ಇದೆಲ್ಲ ದೇವರು ಮಾಡ್ದ, ಇದನ್ನೆಲ್ಲ ಅಯ್ಯಪ್ಪ ಸ್ವಾಮಿ ಮಾಡ್ದ, ಅದು ಇದಕ್ಕೂ ಏನು ಸಂಬಂಧ? ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳನ್ನ ಕಾಪಾಡ್ತಾರೆ, ಬಟ್ ಜನರು ಯಾಕೆ ಈ ಥರ ಮಾತಾಡ್ತಿದ್ದಾರೆ? ಬಟ್ ಒಂದು ದೇವ್ರನ್ನ ಈ ಥರ ನೀವು ಅವಹೇಳನ ಮಾ ಪದಗಳನ್ನು ಯೂಸ್ ಮಾಡಿ ದೇವರಿಗೆ ಹೇಳ್ತಾ ಇದ್ದೀರಂದ್ರೆ what is Ayyappa ಸ್ವಾಮಿ ಸನ್ನಿಧಾನದಲ್ಲಿ ಕಂಡುಬರುವಂತಹ ನೂರರಲ್ಲಿ ಎಪ್ಪತ್ತು ಪರ್ಸೆಂಟ್ ಕನ್ನಡಿ ಕನ್ನಡಿಗರೇ ಹಾಗೆ ಈ ಥರ ಮೆಸೇಜ್ ಮಾಡೋದು ಬೇರೆ ರಾಜ್ಯದವರೆಲ್ಲ ಮಾಡ್ಬೋದು, ನಮ್ಗೆ ಗೊತ್ತಾಗಲ್ಲ. ಬಟ್ ನಮ್ಮ ಕರ್ನಾಟಕದವರು.
Hello guys, welcome back to Poorna vlogs. Guys, ಏನಂತ ಹೇಳಿದರೆ ಇವತ್ತು ಬಂದಿರುವ ಟಾಪಿಕ್ ಯಾಕೆ ಹೀಗೆಲ್ಲ ಮಾತಾಡ್ತೀರಾ ಜನರು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಏನಕ್ಕಂದರೆ ಒಂದು ಸೊ ನಾರ್ಮಲ್ ವಿಷಯ ಅಯ್ಯಪ್ಪ ಸ್ವಾಮಿ ಬಗ್ಗೆ. ನನ್ನ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತಿರ್ಲಿಲ್ಲ, ಬಟ್ ಅಯ್ಯಪ್ಪ ಸ್ವಾಮಿ ಅಂದರೆ ನನ್ನ ಫೇವ್ರೇಟ್ ಗಾಡ್ ಆಗಿದ್ದರಿಂದ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡೋಕ್ಕೆ ಬಂದಿರೋದು. ಒಂದು ಎರಡು ದಿನದ ಹಿಂದೆ ಕಾರ್ತಿಕ ಮಾಸದಲ್ಲಿ ಭಕ್ತಾದಿಗಳು ಅಯ್ಯಪ್ಪ ಸ್ವಾಮಿ ಸನ್ನಿಧಾನಕ್ಕೆ ಹೋಗಿದ್ರು. ಕಾಲು ತುಳಿತಕ್ಕೊಳಗಾಗಿ ಕೆಲವೊಂದು ಜನರಿಗೆ ನೋವು ಉಂಟಾಗಿತ್ತು. ಇದಕ್ಕೆಲ್ಲ ಅಯ್ಯಪ್ಪ ಸ್ವಾಮಿನೇ ಕಾರಣ ಅನ್ನುವ ಥರ ಕೆಲವೊಂದು ಜನರು ಕಮೆಂಟ್ನ ಮಾಡಿದರು. ಎಲ್ಲಿದ್ದಾನೆ ಅಯ್ಯಪ್ಪ, ಯಾಕೆ ಹಿಂಗೆ ಮಾಡ್ದ? ಲೈಕ್ ಏನಂದರೆ ಅದನ್ನು ಯಾರು ಹಿಂದೂ ಮುಸ್ಲಿಮ್ಸಲ್ಲಿ ಕ್ರಿಶ್ಚಿಯನ್ ಅಲ್ಲಿ ಮಾಡಿಲ್ಲ, ಹಿಂದೂಗಳೇ ಮಾಡಿದ್ದಾರೆ. ಬಟ್ ಹಿಂದೂಗಳ ಹೆಸರನ್ನ ಪ್ರೊಫೈಲಲ್ಲಿ ಹಾಕೊಂಡು ಮುಸ್ಲಿಮ್ಸ್ಗಳು ಮಾಡ್ತಿರ್ತಾರೋ ಕ್ರಿಶ್ಚಿಯನ್ಗಳು ಮಾಡ್ತಿರ್ತಾರೋ ಅದು ನೆಕ್ಸ್ಟ್ ಮಂತ್. ಬಟ್ ಹಿಂದೂಗಳೇ ಮೆಸೇಜ್ ಮಾಡಿದ್ದಾರೆ. ಅದೇನು ಫೇಕ್ ಅಕೌಂಟ್ ಥರ ಆಗಿರಲಿಲ್ಲ. ಬಟ್ ಯಾಕೆ ಜನರು ಹೀಗೆ ಮೆಸೇಜ್ ಮಾಡ್ತಿದ್ದಾರೆ ಅಂತ ಅನ್ನೋದು ಒಂದು ಕ್ವಶನ್.
ಸರಿ, ಓಕೆ, ಅಲ್ಲಿ ನಿಜವಾಗ್ಲೂ ಏನು ನಡೆದಿತ್ತು ಅಂತ ವಿಷಯನ ನೋಡ್ಕೊಬರೋದಾದರೆ ಇಷ್ಟೇ ಗೈಸ್. ಏನಂತಂದರೆ ಕಾರ್ತಿಕ ಮಾಸ ಸ್ಟಾರ್ಟ್ ಆಗಿತ್ತು, ಆವಾಗನೇ ಮಂಡಲ ಮಾಡಿಬಿಟ್ಟು ಅಯ್ಯಪ್ಪ ಸ್ವಾಮಿಗೆ ದೇವಸ್ಥಾನ ಓಪನ್ ಆಗಿರುತ್ತೆ. ಆ ಟೈಮಲ್ಲಿ ಏನಾಗುತ್ತೆ ಅಂದರೆ ಭಕ್ತಾದಿಗಳು ಒಂದೇ ಸಲ ಹೋಗ್ಬಿಡ್ತಾರೆ. ಬಟ್ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಏನಂತ ಹೇಳಿದರೆ ಒಂದು ಎಪ್ಪತ್ತೆಂಬತ್ತು ಸಾವಿರ ಜನ ಎಟ್ ಅ ಮೂಮೆಂಟ್ ಹೋಗಬಹುದು. ಹಾಗೂ ಹೀಗೂ ಅಂತ ಒಂದು ಲಕ್ಷನ ಒಂದು ಲಕ್ಷದ ಇಪ್ಪತ್ತು ಸಾವಿರನ ಅಂತ ಅಂದ್ಕೊಳ್ಳೋಣ. ಮೂರು ಲಕ್ಷ ಎರಡೂವರೆ ಲಕ್ಷ ಜನ ಹೋಗ್ಬಿಟ್ರೆ ಏನಾಗತ್ತೆ ಅಲ್ವಾ? Simple thing. But ಆ ಟೈಮಲ್ಲಿ ಅಲ್ಲಿ ಸೈಡ್ಗಳಲ್ಲಿ ಎಲ್ಲ ಶಾಪ್ಗಳನ್ನು ಹಾಕ್ಕೊಂಡಿರ್ತಾರೆ. ನೀರಿನ ಅಂಗಡಿ ಇರ್ಬೋದು, ತಿಂಡಿ ಶಾಪ್, ಫ್ರೂಟ್ಸ್, ಎಳ್ನೀರು. ಬಟ್ ಆ ಮೂಮೆಂಟಲ್ಲಿ ಅಲ್ಲಿ ಯಾವುದೇ ಥರ ಅಂಗಡಿಗಳು ಅಂದರೆ ಬೀದಿ ಅಂಗಡಿಗಳು ಸ್ಟಾರ್ಟ್ ಆಗಿರಲಿಲ್ಲ. ಜನರೆಲ್ಲ ಹೋಗ್ಬಿಟ್ರು, ಕಾಲು ತುಳಿತಕ್ಕೆ ಒಳಗಾದರು. ಜನರಿಗೆ ನೀರಿರಲಿಲ್ಲ, ತಿನ್ನೋಕ್ಕೆ ಫುಡ್ ಆಹಾರಗಳಿರಲಿಲ್ಲ, ಹಣ್ಣು ಹಂಪಲುಗಳಿರಲಿಲ್ಲ. ಅದನ್ನು ಅಯ್ಯಪ್ಪ ಸ್ವಾಮಿನ ಬ್ಲೇಮ್ ಮಾಡಿದರೆ ಎಷ್ಟು ಸರಿ ಅನ್ನುವಂಥದ್ದು ಯೋಚನೆ ಮಾಡಬೇಕು. ಇಷ್ಟೇ ಆಗಿದ್ದು, ಕಾರ್ತಿಕ ಮಾಸದಲ್ಲಿ ದೇವಸ್ಥಾನ ಓಪನ್ ಆಗುತ್ತೆ, ಭಕ್ತಾದಿಗಳು ಒಂದೇ ಸಲ ನುಗ್ತಾರೆ. ಅಲ್ಲಿ ಕುಡಿಯೋಕ್ಕೆ ಏನಕ್ಕೂ ನೀರೆಲ್ಲ ಏನೂ ಸಿಕ್ಕಿರಲಿಲ್ಲ. ಅದನ್ನು ಅಯ್ಯಪ್ಪ ಸ್ವಾಮಿ ಮೇಲೆ ಬ್ಲೇಮ್ ಮಾಡಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ? ಅದು ರಾಂಗ್. ಆಮೇಲೆ ಇನ್ನೊಂದು ನ್ಯೂಸಲ್ಲಿ ಓಡಾಡ್ತಾ ಇದ್ದಿದ್ದು, ಕೇರ ಕೇರಳದಲ್ಲಿ ಒಂದು ವೈರಸ್ ಜನರನ್ನ ಅಟ್ಯಾಕ್ ಮಾಡ್ತಾ ಇದೆ, ಇದರಿಂದ ಭಕ್ತಾದಿಗಳು ಆರಾಮಾಗಿರಬೇಕು ಅನ್ನುವಂಥದ್ದು. ಈ ವೈರಸ್ ಹೇಗಂತ ಹೇಳಿದರೆ, ನಿತ್ಯ ನೀರಲ್ಲಿ ಅದು ಜಾಸ್ತಿಯಾಗಿ ಕಂಡುಬರುತ್ತೆ. ಇವಾಗ ನಾವು ಸ್ನಾನ ಮಾಡುವಾಗನೋ ಅಥವಾ ಮಕ್ಕಳನ್ನ ಸ್ನಾನ ಮಾಡಿಸುವಾಗನೋ ಅಥವಾ ಕೆಲವೊಂದು ಈಗ ದೇವಸ್ಥಾನ ಭಕ್ತಾದಿಗಳು ಹೇಗಂತ ಹೇಳಿದರೆ ನೀರಲ್ಲಿ ಅವಳು ಹಿಂಗೆ ಮಾಡಿ ಮುಳುಗ್ತಾರೆ. ಸೊ ಆ ಟೈಮಲ್ಲಿ ಮೂಗಿಂದ ಮೆದುಳಿಗೆ ಹೋಗುತ್ತೆ ಆ ವೈರಸ್. ಇಷ್ಟೇ ಮೆದುಳಿಗೆ ಹೋದರೆ ಅದು ಶೀತ ಜ್ವರಗಳು ಬರುತ್ತೆ ಅನ್ನುವಂಥದ್ದು ಆ ಒಂದು ವೈರಸ್ನ ಹಿನ್ನೆಲೆ ಅದು. ಹಾಗಾದರೆ ಇದಕ್ಕೂ ಅಯ್ಯಪ್ಪ ಸ್ವಾಮಿನೇ ಕಾರಣನಾ? ಬಟ್ ಸಿಂಪಲ್ ಥಿಂಗ್, ಜನರ ಮೈಂಡ್ಸೆಟ್ ಹೇಗಿರುತ್ತಂದರೆ, ಸೊ ಇದಕ್ಕೂ ಅಯ್ಯಪ್ಪ ಸ್ವಾಮಿನೇ ಕಾರಣನಾ? ಸೊ ಚೀಪ್ ಮೆಂಟಾಲಿಟಿ ಅಂತ ಅನ್ಸ್ಬಿಡುತ್ತೆ. ಜನರು ನಾವು ಮಾಡ್ಕೊಂಡಿರೋದಕ್ಕೆ ದೇವ್ರ ಮೇಲೆ ಬ್ಲೇಮ್ ಮಾಡಿದರೆ ಎಷ್ಟರ ಮಟ್ಟಿಗೆ ಸರಿ ಅಲ್ವಾ? ಇನ್ನೊಂದು, ಶುದ್ಧವಾಗಿರಬೇಕು ಅಯ್ಯಪ್ಪ ಸ್ವಾಮಿ ಅಂದ್ರೇ ಶುದ್ಧ ಅದು. ಏನಕ್ಕಂದರೆ ನಾವಲ್ಲ ಇವಾಗ ನಮ್ಮ ಏಜಲ್ಲಿ ಎಲ್ಲ ಈ ಮಾಲೆ ಹಾಕೋದಿರ್ಬೋದು, ಮಾಲೆ ಧರಿಸೋದು ಇಲ್ಲ. ಏಕಂತಂದರೆ ಮಹಿಳೆಯರಿಗೆ ಅದಕ್ಕೆ ಎಲ್ಲೋ ಇಲ್ಲ. ಆದರೆ ನಾನು ನೋಡಿದ್ದೇನೆ, ನಾನು ಚಿಕ್ಕವಳಿರುವಾಗನೂ ನನ್ನ ಮನೆಯಲ್ಲಿ ಎಲ್ಲ ಮಾಲೆ ಹಾಕಿದ್ರು. ಏನಂದರೆ ಅವರು ನಲ್ವತ್ತು ದಿನ ಮನೆಗೆ ಬರಲ್ಲ, ದೇವಸ್ಥಾನದಲ್ಲೇ ಇರ್ತಾರೆ. ತಣ್ಣೀರು ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಮಾಡಿ ಜಪ ಮಾಡ್ತಾರೆ. ಮತ್ತು ಡ್ಯೂಟಿ ಹೋಗೋರು ಹೋಗ್ತಾರೆ. ನನ್ನ ಮಾವಂದಿರು ಡ್ಯೂಟಿ ಹೋಗೋ ಕಾರಣದಿಂದಾಗಿ ಡ್ಯೂಟಿ ಹೋಗ್ತಾಯಿದ್ರು. ಮತ್ತು ಸಂಜೆ ಬಂದು ಮತ್ತೆ ಸ್ನಾನ ಮಾಡೋದು. ಮಹಿಳೆಯರನ್ನ ಜೊತೆ ಜಾಸ್ತಿ ಮಾತಾಡ್ತಿರ್ಲಿಲ್ಲ ಪುರುಷರು. ಆಮೇಲೆ ಇಂಥದ್ದೆಲ್ಲ ಹಲವಾರು ರೂಲ್ಸ್ ರೆಗ್ಯುಲೇಷನ್ಸ್ಗಳು. ನಲವತ್ತು ದಿನ ಅವರು ಹಣ್ಣು ಹಂಪಲು ತಿನ್ನೋದಿರ್ಬೋದು, ಒಂದು ಹೊತ್ತು ಊಟ ಮಾಡೋದಿರ್ಬೋದು. ಸೊ ಈ ಥರ ಎಲ್ಲ ರೂಲ್ಸ್ನ ಅವ್ರು ಫಾಲೋ ಮಾಡ್ತಾಯಿದ್ರು. ಬಟ್ ಇವಾಗ ಏನೋ ಗೊತ್ತಿಲ್ಲ, ಇವತ್ತು ಮಾತಾಡ್ತಿರ್ತಾರೆ ಅಥವಾ ಇವತ್ತು ಇಲ್ಲಿ ಎದುರುಗಡೆ ಶಾಪಲ್ಲಿ ಸಿಗರೇಟ್ ಸೇರ್ತಿರ್ತಾರೆ, ನಾಳೆಲ್ಲ ನಾಡ್ದವನು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡು ದೇವಸ್ಥಾನದಲ್ಲಿ ಇಟ್ಕೊಂಡು ಫೋಟೋ ಹಾಕ್ತಾರೆ. ಬಟ್ ಅದು ಫೋಟೋಗೋಸ್ಕರ ಹಾಗೆ ಮಾಡ್ತಿದ್ದಾರಾ ಅಥವಾ ಮನಸ್ಸಲ್ಲಿ ನಿಜವಾಗ್ಲೂ ಭಕ್ತಿಯಿಂದ ಹಾಗೆ ಮಾಡ್ತಿದ್ದಾರಾ? ಎಲ್ಲ ಟೋಟಲಿ ಯಕ್ಷ ಪ್ರಶ್ನೆ ಅಂತ ಕಾಣಿಸುತ್ತೆ ನನಗೆ. ಸೊ ಈ ಥರ ಎಲ್ಲ ಮಾಡೋದ್ರಿಂದ ದೇವರಿಗೂ ಅದು ಹೇಗೆ ಒಪ್ಪಿಗೆ ಆಗತ್ತಲ್ವಾ? ಹಾಗಂತ ನಾವು ದೇವ್ರನ್ನ ಬ್ಲೇಮ್ ಮಾಡೋದು ತಪ್ಪಾಗ್ಬಿಡತ್ತೆ. ದೇವ್ರು ಕೊಟ್ಟರೆ ತುಂಬ ಕೊಡ್ತಾನೆ, ಇಸ್ಕೊಂಡ್ರೆ ತುಂಬ ಇಸ್ಕೋತಾನೆ. ಸೊ ಆಗ ಅದಕ್ಕೆ ದೇವ್ರ ಬಗ್ಗೆ ಏಕವಚನದಲ್ಲಿ ಮಾತಾಡೋದಿರ್ಬೋದು, ದೇವ್ರನ್ನ ಬ್ಲೇಮ್ ಮಾಡೋದಿರ್ಬೋದು, ಸ್ವಲ್ಪ ಯೋಚನೆ ಮಾಡಬೇಕು ಅನ್ನುವಂಥದ್ದು ನನ್ನ ಮನಸ್ಸಿನ ಮಾತು. ಸರಿ, ಓಕೆ, ಇದನ್ನು ಹೇಳಬೇಕು ಅನಿಸ್ತು. ಯಾಕಂದರೆ ನನಗೆ ಅದು ದೇವರಿಗೆ ಕಮೆಂಟ್ ಮಾಡೋದು ಇಷ್ಟ ಆಗಿಲ್ಲ. ಇನ್ನೊಂದು ವಿಷಯ ಏನಂತಂದರೆ, ಕಮೆಂಟ್ ಮಾಡೋಕ್ಕಂತಲೇ ಎಷ್ಟು ಜನ ಇದ್ಬಿಡ್ತಾರೆ, ಅವ್ರು ಹೇಗಿದ್ರು ಕಮೆಂಟ್ ಮಾಡ್ತಾನೆ ಇರ್ತಾರೆ. ಸೊ ಸ್ವಲ್ಪ ನೋಡ್ಕೊಳ್ಳಿ ಅನ್ನೋದು ನನ್ನ ಮಾತು. ಸರಿ, ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.